ಈ ವಿಡಿಯೋದಲ್ಲಿ ನವರಾತ್ರಿಯ 8ನೇ ದಿನವಾದ ಇಂದು ದುರ್ಗಾದೇವಿಯ 8ನೇ ಅವತಾರವಾದ ಶ್ರೀ ಮಾತಾ ಗೌರಿ ದೇವಿಯ ಸಂಪೂರ್ಣ ಕಥೆ ಮತ್ತು ಪೂಜಾವಿಧಾನ ಮತ್ತು ಪೂಜಾ ಫಲಗಳನ್ನು ಸಂಪೂರ್ಣವಾಗಿ ತಿಳಿಯೋಣ. ಈ ಕಥೆಯನ್ನು ಸಂಪೂರ್ಣ ಕೇಳಿ, ದಯವಿಟ್ಟು ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ದುರ್ಗಾದೇವಿಯ ಕಥೆಯನ್ನು ಅರ್ಧಂಬರ್ಧ ಕೇಳಬಾರದು. ಹಾಗಾಗಿ ಸಂಪೂರ್ಣ ಕಥೆಯನ್ನು ಕೇಳುವ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ಗಂಟೆ ಬಟನ್ ಅನ್ನು ಟಚ್ ಮಾಡಿದ್ದಕ್ಕಾಗಿ ಹಾಗೂ ನಿಮ್ಮ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು ತಿಳಿಸುತ್ತಾ ಈಗ ಕಥಾ ಪ್ರವೇಶ ಮಾಡೋಣ. ಮಹಾಗೌರಿ ದೇವಿಯ ಕತೆ, ನವರಾತ್ರಿ 8ನೇ ದಿನ. ಒಂದು ಕಾಲದಲ್ಲಿ ಭೂಮಿಯ ಮೇಲೆ ಪಾಪಗಳು ಹೆಚ್ಚಿದಾಗ, ಅಸುರರ ಆಕ್ರಮಣ ತೀವ್ರವಾದಾಗ ದೇವತೆಗಳು ದುರ್ಗಾದೇವಿಯ ಶರಣಾಗಿದ್ದರು. ನವರಾತ್ರಿ ಎಂಬುದು ಆ ದುರ್ಗಾದೇವಿಯ ನವ ಅವತಾರಗಳನ್ನು ನೆನಪಿಸುವ ಪವಿತ್ರ ದಿನಗಳು. ಇಂದು ನಾವು ಕೇಳಬೇಕಿರುವುದು ಆ ದೇವಿಯ 8ನೇ ರೂಪವಾದ ಮಹಾಗೌರಿ ದೇವಿಯ ಮಹಿಮೆ. ಅವಳು ಹೇಗೆ ರೂಪಾಂತರಗೊಂಡಳು, ಅವಳ ಆರಾಧನೆಯ ಫಲವೇನು, ಇದರ ಕಥೆಯೇ ಇಂದಿನ ಪ್ರಯಾಣ. ಪಾರ್ವತಿಯ ಬಾಲ್ಯ. ಹಿಮಾಲಯ ಪರ್ವತದ ಮನೆಮಾತಾದ ಪಾರ್ವತಿ ಬಾಲ್ಯದಲ್ಲೇ ಅಪರೂಪದ ಗುಣಗಳನ್ನು ಹೊಂದಿದ್ದಳು. ಸತ್ಯ, ಧೈರ್ಯ, ದೇವರ ಭಕ್ತಿ ಇವೆಲ್ಲವೂ ಆಕೆಯ ನಯನಗಳಲ್ಲಿ ಸ್ಪಷ್ಟವಾಗಿ ತೋರುತ್ತಿದ್ದವು. ಒಂದು ದಿನ ನಾರದ ಮಹರ್ಷಿ ಪಾರ್ವತಿಯ ತಂದೆ ಹಿಮವಂತನ ಮನೆಯಲ್ಲಿ ಪ್ರತ್ಯಕ್ಷರಾದರು. ನಾರದ ಮಹರ್ಷಿಗಳು, ಓ ಹಿಮವಂತನೇ, ನಿನ್ನ ಮಗಳು ಸಾಮಾನ್ಯಳಲ್ಲ, ಅವಳು ಶಕ್ತಿ ಸ್ವರೂಪಿಣಿ. ಅವಳು ಮುಂದಕ್ಕೆ ಮಹಾದೇವ ಶಂಕರನನ್ನು ವರವಾಗಿ ಪಡೆಯುವಳು. ಹೀಗೆ ಹೇಳಿದಾಗ ಪಾರ್ವತಿಯ ಮನಸ್ಸು ಕಾತರದಿಂದ ತುಂಬಿತು. ಪಾರ್ವತಿ ತನ್ನ ಮನದಾಳದಲ್ಲಿ, ಮಹಾದೇವನೇ ನನ್ನ ವರ, ಅವನಿಗಾಗಿ ನಾನು ತಪಸ್ಸು ಮಾಡಬೇಕು, ನನ್ನ ಪ್ರಾಣವನ್ನೇ ಅರ್ಪಿಸಬೇಕು ಎಂದುಕೊಂಡಳು. ಹೀಗೆ ಬಾಲ್ಯದಿಂದಲೇ ಪಾರ್ವತಿ ಕಠಿಣ ತಪಸ್ಸಿಗೆ ಮುಂದಾದಳು. ಮೊದಲಿಗೆ ಅಲ್ಪ ಆಹಾರ ಸೇವನೆ, ನಂತರ ಹಣ್ಣು, ಗೆಣಸು, ಬೇರು ಇವುಗಳಲ್ಲೇ ತೃಪ್ತರಾದಳು. ಹಲವಾರು ವರ್ಷಗಳವರೆಗೆ ಹೀಗೆ ವ್ರತ ಪಾಲಿಸಿದಳು. ಅದಾದ ಮೇಲೆ ಕೇವಲ ಗಾಳಿಯನ್ನು ಮಾತ್ರ ಆಹಾರವನ್ನಾಗಿ ಮಾಡಿಕೊಂಡು ತಪಸ್ಸು ಮುಂದುವರಿಸಿದಳು. ಸೂರ್ಯನ ಬಿಸಿಲಿನಲ್ಲಿ ಕುಳಿತಳು, ಮಳೆಯಲ್ಲೂ ತಪಸ್ಸೇ ಮಾಡಿದಳು. ಆಕೆಯ ದೇಹವು ಧೂಳಿನಿಂದ ಕಪ್ಪಾಗಿ ಕೊಳೆಯು ತುಂಬಿತು. ಬಳ್ಳಿಗಳು ಆಕೆಯ ದೇಹದ ಮೇಲೆ ಬೆಳೆದವು. ಸಾವಿರಾರು ವರ್ಷಗಳು ಹೀಗೆ ಕಳೆದವು. ಆಕೆಯ ತಪಸ್ಸು ಎಷ್ಟು ಕಠಿಣವೋ ತಿಳಿದು ದೇವತೆಗಳು ಆಶ್ಚರ್ಯಪಟ್ಟರು. ಕೆಲವರು ಪರೀಕ್ಷಿಸಲು ಬಂದರು, ಕೆಲವರು ತೊಂದರೆ ಕೊಡಲು ಬಂದರು. ಆದರೆ ಯಾವುದೇ ರೀತಿಯ ಅಡ್ಡಿ ಬಂದರೂ ಪಾರ್ವತಿಯ ಧ್ಯಾನ ಕದಡಲಿಲ್ಲ. ಇದನ್ನು ನೋಡಿದ ದೇವತೆಗಳು, ಇದು ಮಾನವೀಯೆ, ದೇವಿಯೇ, ಇಷ್ಟು ಕಠಿಣ ತಪಸ್ಸು ಮಾಡುವವರು ಯಾರು? ಶಂಕರನನ್ನು ವರಿಸಬೇಕೆಂಬ ಸಂಕಲ್ಪಕ್ಕೆ ಎಷ್ಟು ಬಲ ಬೇಕು ಎಂದುಕೊಂಡರು. ನೂರಾರು ವರ್ಷಗಳ ಕಠಿಣ ತಪಸ್ಸಿನ ಪರಿಣಾಮವಾಗಿ ಪಾರ್ವತಿಯ ದೇಹ ಸಂಪೂರ್ಣ ಕಪ್ಪು ಬಣ್ಣ ಪಡೆದಿತು. ಆ ದಶೆಯಲ್ಲಿ ಅವಳು ಕಾಳಿ ರೂಪದಲ್ಲಿದ್ದಳು. ತಪಸ್ಸು ಮುಂದುವರೆದಂತೆ ದೇಹವು ಬೆಂದು ಹೋದಂತಾಯಿತು. ಆದರೂ ಅವಳು ತಾಳ್ಮೆಯಿಂದ, ದೃಢ ನಿಶ್ಚಯದಿಂದ ಶಿವನ ಧ್ಯಾನದಲ್ಲಿ ಮಗ್ನಳಾಗಿಯೇ ಇದ್ದಳು. ಪರಮಶಿವನು ಆಕೆಯ ತಪಸ್ಸಿನಿಂದ ಸಂತುಷ್ಟನಾದ. ಅವನು ಗಂಗಾಜಲವನ್ನು ತನ್ನ ಜಟೆಯಿಂದ ತೆಗೆದು ಪಾರ್ವತಿಯ ದೇಹದ ಮೇಲೆ ಸುರಿಸಿದನು. ಆ ಕ್ಷಣದಲ್ಲಿ ಅಯ್ಯೋ, ಅದ್ಭುತವೇನೋ ಅದ್ಭುತ! ಕಪ್ಪಾದ ದೇಹವು ಹಿಮದಂತೆ ಬಿಳಿಯಾಗಿ ಮಿನುಗಿತು. ವಿದ್ಯುತ್ತಿನಂತೆ ಕಾಂತಿ ಹರಡಿತು. ಪಾರ್ವತಿಯು ಮಹಾಗೌರಿಯಾಗಿ ಪ್ರಕಾಶಿಸಿದಳು. ಆಗ ಭಗವಾನ್ ಶಂಕರನು, ಓ ಗೌರಿಯೇ, ನಿನ್ನ ತಪಸ್ಸು ನನಗೆ ತೃಪ್ತಿಕರವಾಗಿದೆ. ನೀನು ನನ್ನ ಅರ್ಧಾಂಗಿಯಾಗಲು ಯೋಗ್ಯಳಾಗಿದ್ದೀಯಾ. ಈಗಿನಿಂದ ನಿನ್ನನ್ನು ಮಹಾಗೌರಿ ಎಂದು ಪೂಜಿಸಲ್ಪಡುವೆ ಎಂದು ಹೇಳಿದನು. ಆಗಿನಿಂದ ನವರಾತ್ರಿಯ 8ನೇ ದಿನವನ್ನು ಶ್ರೀ ಮಹಾಗೌರಿಯ ಪೂಜೆಯನ್ನು ಆಚರಿಸಲಾಗುತ್ತದೆ. ಮಹಾಗೌರಿಯ ಸ್ವರೂಪ ಹೇಗಿರುತ್ತದೆ ಎಂದರೆ, ಮಹಾಗೌರಿಯು ಹಿಮದಂತೆ ಶ್ವೇತವರ್ಣಿಯಾಗಿ ದಿವ್ಯವಾಗಿ ಹೊಳೆಯುತ್ತಿದ್ದಳು. ನಾಲ್ಕು ಕೈಗಳಲ್ಲೇ ಅವಳ ಅಸ್ತ್ರಗಳು. ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದರಲ್ಲಿ ಡಮರು, ಮೂರನೆಯ ಕೈ ಅಭಯಮುದ್ರೆ, ನಾಲ್ಕನೆಯ ಕೈ ವರಮುದ್ರೆ. ಅವಳು ಶ್ವೇತವಸ್ತ್ರಧಾರಿಣಿ, ಶ್ವೇತ ವೃಷಭವಾಹಿನಿ. ಮುಖವು ಚಂದ್ರನಂತೆ ಶಾಂತ ಕಿರಣಮಯವಾಗಿತ್ತು. ಮಹಾಗೌರಿಯು ಶಿವನನ್ನು ವರನಾಗಿ ಪಡೆಯಲು ದೀರ್ಘ ತಪಸ್ಸು ಮಾಡಿದ ಕಥೆಯಾದ್ದರಿಂದ ಇಂದು ಆಕೆಯನ್ನು ಪೂಜಿಸಿದರೆ ಸಕಲ ಪಾಪಗಳು ಕಳೆದು ಹೋಗುತ್ತವೆ. ವಿವಾಹಕ್ಕಾಗಿ ಕಾಯುವ ಕನ್ಯೆಯರು ಶೀಘ್ರದಲ್ಲೇ ವರಪಡೆಯುತ್ತಾರೆ. ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ ವೃದ್ಧಿಯಾಗುತ್ತದೆ. ಆತ್ಮಶುದ್ಧಿ, ಮನಃಶಾಂತಿ ದೊರೆಯುತ್ತದೆ. ನವರಾತ್ರಿಯ 8ನೇ ದಿನವನ್ನು ದುರ್ಗಾಷ್ಟಮಿ ಎಂದು ಕರೆಯುತ್ತಾರೆ. ಈ ದಿನ ವಿಶೇಷವಾಗಿ ಕನ್ಯಾಪೂಜೆ ನಡೆಸುತ್ತಾರೆ. 9 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕಿಯರನ್ನು ದೇವಿಯ ರೂಪವೆಂದು ಭಾವಿಸಿ ಪೂಜಿಸಿ ಅವರಿಗೆ ಊಟ ಮಾಡಿಸಿ ಉಡುಗೊರೆ ನೀಡಿ ಆಶೀರ್ವಾದ ಪಡೆಯುವುದು ಅತ್ಯಂತ ಪವಿತ್ರವೆಂದು ಪುರಾಣಗಳು ಹೇಳುತ್ತವೆ. ಹೀಗೆ ದೇವಿ ಪಾರ್ವತಿಯ ಕಠಿಣ ತಪಸ್ಸಿನಿಂದ ಪ್ರತ್ಯಕ್ಷಳಾದ ಶ್ವೇತವರ್ಣಿ ಮಹಾಗೌರಿ ಭಕ್ತರ ಪಾಪಗಳನ್ನು ನೀಗಿಸಿ ಶುಭಫಲ ನೀಡುವ ಶಾಂತಸ್ವರೂಪಿಣಿ. ನವರಾತ್ರಿಯ 8ನೇ ದಿನ ಮಹಾಗೌರಿಯನ್ನು ಸ್ಮರಿಸಿದರೆ ಆಧ್ಯಾತ್ಮಿಕ ಜೀವನಕ್ಕೂ ಭೌತಿಕ ಜೀವನಕ್ಕೂ ಪ್ರಗತಿ ಖಚಿತ. ಅವಳ ಆಶೀರ್ವಾದದಿಂದ ನಮ್ಮ ಬದುಕು ಚಂದ್ರನಂತೆ ಶಾಂತವಾಗಿ, ಹಿಮದಂತೆ ಪವಿತ್ರವಾಗಿ, ವಿದ್ಯುತ್ತಿನಂತೆ ಪ್ರಕಾಶಿಸಲಿ. ಮಹಾಗೌರಿ ಪೂಜಾ ವಿಧಾನ. ನವರಾತ್ರಿ 8ನೇ ದಿನ ದುರ್ಗಾಷ್ಟಮಿ. 1.
ಪೂರ್ವ ಸಿದ್ಧತೆ. ಮನೆ ಶುದ್ಧಗೊಳಿಸಿ. ದೇವಿಯ ವಿಗ್ರಹ ಚಿತ್ರವನ್ನು ಶ್ವೇತವಸ್ತ್ರದಲ್ಲಿ ಅಲಂಕರಿಸಿ. ಹೂವು, ಬಿಳಿ ಹೂವು, ಮಲ್ಲಿಗೆ, ಕಮಲ, ದಾಸವಾಳ ಬಳಸುವುದು ಉತ್ತಮ. ಶುದ್ಧ ಬಟ್ಟೆ ತೊಟ್ಟು ಮನಸ್ಸನ್ನು ಶಾಂತಗೊಳಿಸಿಕೊಳ್ಳಿ. 2. ಸಂಕಲ್ಪ. ಪೂಜೆಯನ್ನು ಆರಂಭಿಸುವ ಮೊದಲು ಕೈಯಲ್ಲಿ ನೀರು ಹಿಡಿದು ದೇವಿಯನ್ನು ಧ್ಯಾನಿಸಿ. ಮಮ ಸಮಸ್ತ ದುಃಖ ಪಾಪಕ್ಷಯಾರ್ಥಂ ಅಷ್ಟಮಿಯಂ ಮಹಾಗೌರಿ ಪೂಜಾಂ ಕರಿಷ್ಯೆ ಎಂದು ಸಂಕಲ್ಪ ಮಾಡಬೇಕು. 3. ಗಣಪತಿ ಪೂಜೆ. ಮೊದಲು ಗಣೇಶನಿಗೆ ಹೂ, ಅಕ್ಕಿ, ಹಣ್ಣು ಸಮರ್ಪಿಸಿ ಈ ವಿಘ್ನನಾಶನ ಅಕ್ಕಾಗಿ ಪ್ರಾರ್ಥಿಸಬೇಕು. 4. ಕಲಶ ಸ್ಥಾಪನೆ. ತಾಮ್ರ ಕುಂಭದ ಪಾತ್ರೆಯಲ್ಲಿ ನೀರು ತುಂಬಿ ಅದರೊಳಗೆ ಹಳದಿ ಅಕ್ಕಿ, ಪಂಚಗವ್ಯ, ಹಸಿರು ಎಲೆಗಳು ಇಟ್ಟು ಮೇಲ್ಭಾಗದಲ್ಲಿ ತೆಂಗಿನಕಾಯಿ ಇರಿಸಿ. ಕಲಶವನ್ನು ಶುದ್ಧ ಬಟ್ಟೆಯಿಂದ ಅಲಂಕರಿಸಿ ದೇವಿಯ ಪ್ರತಿಷ್ಠೆಯ ಸಂಕೇತವಾಗಿ ಇರಿಸಬೇಕು. 5. ದೇವಿಯ ಆವಾಹನೆ. ದೇವಿಯ ಚಿತ್ರ ವಿಗ್ರಹ ಕಲಶದ ಮುಂದೆ ಕುಳಿತು ಓಂ ದೇವಿ ಮಹಾಗೌರ್ಯೈ ನಮಃ ಎಂದು ಜಪಿಸಿ ಆಕೆಯನ್ನು ಆಮಂತ್ರಿಸಬೇಕು. ಧೂಪ, ದೀಪ, ಅಕ್ಕಿ, ಹೂವು ಅರ್ಪಿಸಬೇಕು. 6. ಶೋಧನ ಅರ್ಚನೆ. ದೇವಿಗೆ ಅಷ್ಟೋಪಚಾರ, ಷೋಡಶೋಪಚಾರ ಪೂಜೆ ಮಾಡಬೇಕು. 1. ಆವಾಹನೆ. 2. ಆಸನ. 3. ಪಾದ್ಯ. 4. ಅರ್ಘ್ಯ. 5. ಆಚಮನೀಯ. 6. ಸ್ನಾನ ಅಭಿಷೇಕವು ಹಾಲು, ದಹಿ, ತುಪ್ಪ, ಜೇನು, ಗಂಗಾಜಲ.
या देवी सर्वभूतेषु शक्तिरूपेण संस्थिता।
7. ವಸ್ತ್ರ ಸಮರ್ಪಣೆ. 8. ಗಂಧ. 9. ಹೂವು. 10. ಧೂಪ. 11. ದೀಪ. 12. ನೈವೇದ್ಯ. 13. ತಾಂಬೂಲ. 14. ಆವರಣ ಪೂಜೆ. 15. ಮಂತ್ರ ಜಪ. 16. ಕರ್ಪೂರಾರತಿ. 7. ಮಂತ್ರ ಜಪ. ಮಹಾಗೌರಿಯ ಧ್ಯಾನ ಮಂತ್ರ. ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಭಾರುಡಾಂ ಶ್ವೇತಾಂ ಮಹಾಗೌರೀಂ ಮನೋಹರಾಂ. ಬಿಳಿ ಹೂವುಗಳನ್ನು ಅರ್ಪಿಸಿ 108 ಬಾರಿ ಓಂ ಮಹಾಗೌರ್ಯೈ ನಮಃ ಜಪ ಮಾಡುವುದು ಶ್ರೇಷ್ಠ. 8. ನೈವೇದ್ಯ. ದೇವಿಗೆ ಬಿಳಿ ಬಣ್ಣದ ತಿನಿಸುಗಳು, ಬಿಳಿ ಅಕ್ಕಿ, ಹಾಲಿನ ಪಾಯಸ, ತೆಂಗಿನಕಾಯಿ, ಬಾಳೆಹಣ್ಣು ಇವುಗಳನ್ನು ಸಮರ್ಪಿಸಬೇಕು. 9.
ಕನ್ಯಾ ಪೂಜೆ, ಕುಮಾರಿಕಾ ಪೂಜೆ. 2ರಿಂದ 9 ವರ್ಷ ವಯಸ್ಸಿನ ಬಾಲಕಿಯರನ್ನು ಆಹ್ವಾನಿಸಿ ದೇವಿಯ ರೂಪವೆಂದು ಭಾವಿಸಿ ಆರತಿ ಮಾಡಿ ಅವರಿಗೆ ಊಟ ಮಾಡಿಸಿ ಉಡುಗೊರೆ ದಕ್ಷಿಣೆ ನೀಡಿ ಆಶೀರ್ವಾದ ಪಡೆಯಬೇಕು. 10. ಆರತಿ ಮತ್ತು ಪ್ರಾರ್ಥನೆ. ಕರ್ಪೂರ ಆರತಿ ಮಾಡಿ ದೇವಿಗೆ ಮಂತ್ರ ಜಪಿಸಿ ಪ್ರಾರ್ಥನೆ ಮಾಡಬೇಕು. ಅಮ್ಮ, ನನ್ನ ಕುಟುಂಬದಲ್ಲಿ ಶಾಂತಿ, ಸಮೃದ್ಧಿ, ಧೈರ್ಯ, ವಿವಾಹ ಸಿದ್ಧಿ, ಪಾಪಕ್ಷಯ ಇವೆಲ್ಲವನ್ನು ಕರುಣಿಸು. 11. ವಿಸರ್ಜನೆ. ಪೂಜೆಯ ಅಂತ್ಯದಲ್ಲಿ ದೇವಿಯನ್ನು ಗೌರವದಿಂದ ವಿಸರ್ಜಿಸಿ ಕಲಶದ ನೀರನ್ನು ತುಳಸಿಗೆ ಅಥವಾ ಮನೆ ಬಾಗಿಲಿಗೆ ಹಚ್ಚಬೇಕು. ಮಹಾಗೌರಿ ಪೂಜೆಯ ಫಲಗಳು. 1. ಪಾಪ, ದೋಷ, ದುಃಖಗಳು ನಾಶವಾಗುತ್ತವೆ. 2. ವಿವಾಹದ ಅಡಚಣೆಗಳು ನಿವಾರಣೆ. 3. ಧನ, ಸಮೃದ್ಧಿ, ಸಂತಾನ ಸೌಭಾಗ್ಯ ದೊರಕುತ್ತದೆ. 4. ಮನಸ್ಸಿಗೆ ಶಾಂತಿ, ಆತ್ಮಶುದ್ಧಿ ಲಭಿಸುತ್ತದೆ.
ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಸಾರಸ್ವತೆ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಂಕಲ್ಪಃ. ಮಮೋಪಾತ್ತ ಸಮಸ್ತದುರಿತಕ್ಷಯದ್ವಾರಾ ಶ್ರೀ ಜಗದಂಬಾ ಪ್ರೀತ್ಯರ್ಥಂ ಶಾರದೀಯ ನವರಾತ್ರಾಷ್ಟಮ್ಯಾಂ ಗೌರಿ ದೇವಿ ಪೂಜನಂ ಕರಿಷ್ಯೆ. ಆವಾಹನಂ. ಓಂ ಗೌರ್ಯೈ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ ಚ. ಆಸನಾರ್ಪಣಂ. ಓಂ ಗೌರ್ಯೈ ನಮಃ. ಆಸನಂ ಸಮರ್ಪಯಾಮಿ. ಪಾದ್ಯಾರ್ಘ್ಯಾಚಮನಂ. ಓಂ ಗೌರ್ಯೈ ನಮಃ. ಪಾದ್ಯಂ ಅರ್ಘ್ಯಂ ಆಚಮನೀಯಂ ಚ ಸಮರ್ಪಯಾಮಿ. ಸಮರ್ಪಯಾಮಿ. ಓಂ ಪವಿತ್ರೇಣ ಸ್ನಾನಂ ಸಮರ್ಪಯಾಮಿ. ಓಂ ಗಂಧೋದಕ ಸ್ನಾನಂ ಸಮರ್ಪಯಾಮಿ. ವಸ್ತ್ರಾಭರಣಂ ಸಮರ್ಪಯಾಮಿ. ಓಂ ಗೌರ್ಯೈ ನಮಃ.
नमः। नववस्त्राणि समर्पयामि, आभरणानि समर्पयामि, गन्ध अलङ्कारम्
ॐ गन्धं समर्पयामि।
ॐ पुष्पाणि समर्पयामि, ॐ अक्षतान् समर्पयामि, धूपदीपनैवेद्याः
ॐ धूपं समर्पयामि।
ॐ दीपं दर्शयामि, ॐ नैवेद्यं निवेदयामि, ॐ फलानि समर्पयामि,
ताम्बूलं समर्पयामि।
ॐ दक्षिणां समर्पयामि। गौरी मन्त्रः।
ॐ ह्रीं श्रीं गौर्यै नमः।
अष्टम्या विशेष मन्त्राः। ॐ देवी वाचमजनयन्त देवास्तां विश्वरूपाः पशवो वदन्ति। सनस्त्रणवन्तोऽभ्यश्रवत्यग्निर्होता द्योतिता सप्तहोता।
ॐ गौर्यै च विद्महे महादेव्यै धीमहि
तन्नो देवी प्रचोदयात्। आरती।
ॐ जयन्ती मङ्गला काली भद्रकाली कपालिनी
दुर्गा क्षमा शिवा धात्री स्वाहा सधा नमोऽस्तु ते। प्रार्थना।
सर्वमङ्गलमाङ्गल्ये शिवे सर्वार्थसाधिके
शरण्ये त्र्यम्बके गौरी नारायणी नमोऽस्तु ते। क्षमा प्रार्थना अपराध सहस्राणि क्रियन्ते हर्निशं मया, दासोऽयमिति मां मत्वा क्षमस्व परमेश्वरी। विसर्जनम्।
ॐ गौर्यै नमः।
यान्तु देवी सुरश्रेष्ठेष्टस्थानं परमं शहं हूजो मा गाय मे देवी प्रसन्ना थोरसर्गडम्।
इति गौरी पूजा विधि सम्पूर्णम्। ॐ गौर्यै नमः।